ಸಮಸ್ತ ಕನ್ನಡಿಗರಿಗೂ ಸ್ವಾಗತ. ಇವತ್ತು ತುಂಬಾ ಸುಲಭವಾಗಿ ಮೊಟ್ಟೆನ ಹಾಕದೇನೆ ಕ್ಯಾರಮಲ್ ಕಸ್ಟರ್ಡ್ ಪುಡಿಂಗ್ನ ಹೇಗೆ ಮಾಡೋದಂತ ನೋಡೋಣ. ಇದನ್ನ ಡೆಸರ್ಟ್ ತರ ನಾವು ಸರ್ವ್ ಮಾಡ್ಬೋದು, ತಿನ್ಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ಇದಕ್ಕೆ ಮೊದಲು ಕ್ಯಾರಮಲ್ನ ಪ್ರಿಪೇರ್ ಮಾಡಬೇಕು. ಕ್ಯಾರಮಲ್ ಅಂದ್ರೆ ಅದನ್ನ ಸಕ್ಕರೆನ ಕರಗಿಸಿ ಮಾಡುವಂಥದ್ದು. ಅದಕ್ಕೆ ಸಾಧಾರಣ 1/3 ಕಪ್ ಆಗುವಷ್ಟು ಸಕ್ಕರೆನ ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಬರೇ ಒಂದೇ ಒಂದು ಚಮಚ ಆಗುವಷ್ಟು ನೀರನ್ನ ಹಾಕಿ ಮಧ್ಯಮ ಉರಿಯಲ್ಲಿ ಮೊದಲು ಸಕ್ಕರೆ ಸರಿಯಾಗಿ ಕರಗೋ ತನಕ ಇದನ್ನ ಹೀಗೆ ಕೈಯಾಡಿಸ್ಕೊಂಡು ನಂತರ ಅದು ಸಕ್ಕರೆ ಕರಗಿದ ಮೇಲೆ ಹೀಗೆ ಪಾತ್ರೆನೇ ಹೀಗೆ ಅಲ್ಲಾಡಿಸ್ಕೊಂಡು ಅದು ಸರಿಯಾಗಿ ಕಂದು ಬಣ್ಣ ಅಂದ್ರೆ ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ತನಕ ಇದನ್ನ ಕಾಯಿಸ್ಬೇಕು. ಇದು ಕ್ಯಾರಮಲೈಸೇಷನ್ ಅಂತ ನಾವು ಹೇಳ್ತೇವೆ ಇದಕ್ಕೆ. ಹೀಗೆ ಕ್ಯಾರಮಲ್ ರೆಡಿ ಆದ್ಮೇಲೆ ಅದನ್ನ ಒಂದು ಕಪ್ಪಿಗೆ ಹೀಗೆ ಹಾಕಿ ಇಟ್ಕೊಳ್ಬೇಕು. ನಾವು ಇದನ್ನ ಕೊನೆಯಲ್ಲಿ ಹಬೆಯಲ್ಲಿ ಅಂದ್ರೆ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ತೇವೆ. ಸೊ ನಿಮ್ಗೆ ಚಿಕ್ಕ ಕಪ್ ಆದ್ರೆ ಚಿಕ್ಕ ಕಪ್ನಲ್ಲಿ ಹಾಕ್ಬೋದು, ಅಥವಾ ಒಂದೇ ಸಾರಿ ದೊಡ್ಡ ಕೇಕ್ ಟಿನ್ ಅಂತ ದೊಡ್ಡ ಬೌಲ್ನಲ್ಲಿ ಮಾಡೋದಿದ್ರು ಕೂಡ ಮಾಡ್ಬೋದು. ಆ ಕ್ಯಾರಮಲ್ನ ಕಪ್ ಒಳಗೆ ಹಾಕಿದ್ಮೇಲೆ ಹೀಗೆ ಚೆನ್ನಾಗಿ ಅದನ್ನ ಕೆಳಗಡೆ ಅಂದ್ರೆ ಬಾಟಮ್ ಲೇಯರ್ ಆಗಿ ಹರಡಿ ಇಡಬೇಕು. ಇದನ್ನ ಹೀಗೆ ಆರ್ಲಿಕ್ಕೆ ಬಿಟ್ಟು ಇನ್ನೊಂದು ಪಾತ್ರೆಯಲ್ಲಿ 1 ಕಪ್ ಆಗುವಷ್ಟು ಮೊಸರು ಮತ್ತೆ ಅದಕ್ಕೆ 1 ಕಪ್ ಆಗುವಷ್ಟು ಸ್ವಲ್ಪ ದಪ್ಪ ಹಾಲನ್ನ ಹಾಕೊಂಡಿದ್ದೇನೆ. ಹಾಗೇನೆ ಅದಕ್ಕೆ 3/4 ಕಪ್ ಆಗುವಷ್ಟು ಕಂಡೆನ್ಸ್ಡ್ ಮಿಲ್ಕ್ ಹಾಕ್ತಾ ಇದ್ದೇನೆ. ನಾನು ಇಲ್ಲಿ ಸಕ್ಕರೆ ಯೂಸ್ ಮಾಡ್ತಾ ಇಲ್ಲ, ಕಂಡೆನ್ಸ್ಡ್ ಮಿಲ್ಕ್ ಸ್ವೀಟ್ ಇರ್ತದೆ, ಅದೇ ಸಾಕಾಗ್ತದೆ. ಅದಲ್ಲದೆ ಒಂದು ದೊಡ್ಡ ಚಮಚ ಕಸ್ಟರ್ಡ್ ಪೌಡರ್ ಮತ್ತು 3 ರಿಂದ 4 ಹನಿ ಆಗುವಷ್ಟು ವೆನಿಲಾ ಎಸೆನ್ಸ್ ಹಾಕೊಂಡಿದ್ದೇನೆ. ವೆನಿಲಾ ಎಸೆನ್ಸ್ ನಿಮಗೆ ಇಷ್ಟ ಇದ್ರೆ ಹಾಕೊಳ್ಳಿ, ಫ್ಲೇವರ್ ಇಷ್ಟ ಇಲ್ಲ ಅಂತಿದ್ರೆ ಸ್ಕಿಪ್ ಮಾಡ್ಕೊಳ್ಬೋದು. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಈಗ ಕ್ಯಾರಮಲ್ ಹಾಕಿಟ್ಟಿದ್ವಲ್ಲ, ಅದು ಸರಿಯಾಗಿ ಕೆಳಗಡೆ ಗಟ್ಟಿಯಾಗಿ ಇರ್ತದೆ. ಸೊ ನಾವು ಮಾಡಿದ್ಮೇಲೆ ಅದು ಒಂದು ಲೇಯರ್ ಆಗಿ ನಮ್ಗೆ ಕಾಣ್ತದೆ, ಕೊನೆಯಲ್ಲಿ ಗೊತ್ತಾಗ್ತದೆ. ಅದರ ಮೇಲ್ಗಡೆ ನಾವೀಗ ತಯಾರು ಮಾಡ್ಕೊಂಡಿದ್ವಲ್ಲ ಹಾಲು ಮೊಸರನ್ನೆಲ್ಲ ಮಿಕ್ಸ್ ಮಾಡಿರುವ ಸೊಲ್ಯೂಷನ್, ಅದನ್ನ ಹಾಕಿ ಆ ಮಿಕ್ಸ್ಚರನ್ನ ಹೀಗೆ ಹಾಕೊಂಡು ಮೇಲ್ಗಡೆ ಅದನ್ನ ಚೆನ್ನಾಗಿ ಟೈಟ್ ಆಗಿ ಒಂದು ಫಾಯಿಲ್ ಶೀಟ್ ಹಾಕಿ ಕವರ್ ಮಾಡ್ಕೊಳ್ಬೇಕು. ಇದು ಯಾಕೆ ಕವರ್ ಮಾಡೋದಂದ್ರೆ ನಾವು ಹಬೆಯಲ್ಲಿ ಬೇಯಿಸಿದಾಗ ಅದು ಮೇಲ್ಗಡೆ ನೀರಿನ ಅಂಶ ಹೋಗೋದು ಬೇಡ ಅಂತ ಹೇಳಿ. ಮಧ್ಯಮ ಉರಿಯಲ್ಲಿ ಒಂದು 25 ರಿಂದ 30 ನಿಮಿಷದವರೆಗೆ ಬೇಕಾಗ್ತದೆ ಬೇಯಿಸ್ಲಿಕ್ಕೆ. ನೀವು ಅದು ಬೆಂದಿದೆಯಾ ಅಂತ ಹೀಗೆ ಚೆಕ್ ಮಾಡಿ ನೋಡ್ಬೋದು. ಒಂದು ಸ್ಪೂನ್ನ ಚುಚ್ಚಿ ನೋಡಿದಾಗ ಅದು ಅಂಟ್ಕೊಳ್ದೇ ಇದ್ರೆ ಬೆಂದಿದೆ ಅಂತ ಅರ್ಥ. ಅದನ್ನ ಸ್ವಲ್ಪ ತಣಿಸಿ ನಂತರ ಫ್ರಿಜ್ನಲ್ಲಿ ಒಂದ್ 2 ಗಂಟೆ ಇಟ್ರೆ ಚಿಲ್ಲಾಗಿ ತಿನ್ಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ಬಿಡಿಸುವಾಗ ಅಂದ್ರೆ ತೆಗೆಯುವಾಗ ಕಪ್ಪಿನಿಂದ ಮೊದಲು ಸೈಡನ್ನ ಹೀಗೆ ಬಿಡಿಸ್ಕೊಂಡು ನಂತರ ಒಂದು ಪ್ಲೇಟ್ ಮೇಲೆ ಹೀಗೆ ಬೋರ್ಲಾಗಿ ಹಾಕೊಂಡ್ರೆ ಈಸಿಲಿ ಅದು ಬರ್ತದೆ. ನಾವು ಕಪ್ನ ಅಡಿಗಡೆ ಮೊದಲು ಕ್ಯಾರಮಲ್ ಲೇಯರ್ ಹಾಕಿದ್ವಲ್ಲ, ಅದು ಈ ತರ ಮೇಲ್ಗಡೆ ಬರ್ತದೆ. ಅಪ್ಸೈಡ್ ಡೌನ್ ಮಾಡಿದಾಗ ಹೀಗೆ ಚೆನ್ನಾಗಿ ಕಾಣ್ತದೆ. ತುಂಬಾ ಸಾಫ್ಟ್ ಆಗಿ ಇರ್ತದೆ ಇದು, ತುಂಬಾನೇ ಚೆನ್ನಾಗಿರ್ತದೆ ತಿನ್ಲಿಕ್ಕೆ. ತುಂಬಾ ಈಸಿಯಾಗಿ ಮಾಡ್ಬೋದು. ಆಕ್ಚುಲಿ ಇಂಗ್ರೀಡಿಯೆಂಟ್ಸ್ ತುಂಬಾ ಕಡಿಮೆ ಸಾಕಾಗ್ತದೆ ಮತ್ತೆ ಪ್ರೊಸೀಜರ್ ಕೂಡ ತುಂಬಾ ಈಸಿ ಆಗಿದೆ. ನಿಮ್ಗೆಲ್ಲ ಇದು ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೂ ಹೆಚ್ಚಿನ ರೆಸಿಪಿಗಾಗಿ ನಮ್ಮ Shettys Kitchen ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.